ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ. ಹಂಗೆ ಇವತ್ತು ಈ ದೇಶದಲ್ಲಿ ಅವರೆಲ್ಲ ಒಂದು ದೊಡ್ಡ ಸೇವೆಯನ್ನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾಡಿದ್ದಾರೆ. ಮತ್ತೊಂದು ಮಾತು ನಾನು ಹೇಳ್ತಾ ಇರ್ತೀನಿ, ದೇವರು ವರನೂ ಕೊಡುದಿಲ್ಲ, ಶಾಪನೂ ಕೊಡುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತ. ಕೊಟ್ಟಂತ ಅವಕಾಶದಲ್ಲಿ ಯಾವ ರೀತಿ ಕೆಲಸ ಮಾಡ್ತೀವಿ ಅನ್ನೋದು ಮುಖ್ಯ. ಅವಕಾಶ ಪಡೆದವನು ಅದೃಷ್ಟವಂತ, ಅವಕಾಶವನ್ನ ಸೃಷ್ಟಿಸಿಕೊಳ್ಳೋನು ಬುದ್ಧಿವಂತ. ಹಂಗೆ ಎಲ್ಲರೂ ಕೂಡ ಸಿಕ್ಕದಂತ ಸಂದರ್ಭದಲ್ಲಿ ಅವಕಾಶದಲ್ಲಿ ಸೇವೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. NS ರಾಮೇಗೌಡರು ಅಂತ ಒಬ್ರು ಇಲ್ಲಿ ಕೂತಿದ್ದಾರೆ, ಲಾಸ್ಟ್ ಅಲ್ಲಿ ಅಲ್ಲಿದ್ದಾರೆ ಅವರು. ನಾನು ಜೈಲ್ ಮಂತ್ರಿ ಆಗಿದ್ದೆ ಬಂಗಾರಪ್ಪನವರ ಸಂಪುಟದಲ್ಲಿ. ಅವರು ಓಪನ್ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಆಗಿ ಕೆಲಸ ಮಾಡ್ತಿದ್ರು, ವೈಸ್ ಚಾನ್ಸಲರ್ ಕೆಲಸ ಮಾಡ್ತಿದ್ರು. ನಾನು ಬಂದು ಭೇಟಿ ಮಾಡಿದ್ರು, ನಾನು ಜೈಲ್ ಮಂತ್ರಿ ಇದ್ದೆ. ನಾನು 35 ವರ್ಷದ ಮಾತು ನಾನು ಹೇಳ್ತಾ ಇದ್ದೀನಿ. ಬಂದು ಜೈಲಲ್ಲಿ ಓಪನ್ ಯೂನಿವರ್ಸಿಟಿದು ಒಂದು ಸಪರೇಟ್ ಸೆಂಟರ್ ಮಾಡಿ ಜೈಲಲ್ಲಿ ಇರೋರಿಗೆಲ್ಲ ಅವತ್ತು ಯಾರು ಕೈದಿಗಳಿದ್ರು ಅವ್ರಿಗೆಲ್ಲರೂ ಕೂಡ ವಿದ್ಯಾಭ್ಯಾಸವನ್ನು ಮಾಡಿ ಒಂದು ಡಿಗ್ರಿ ಸೆಂಟರ್ ಅನ್ನ ಅಲ್ಲಿ ಪ್ರಾರಂಭ ಮಾಡಿದಂಥವ್ರು ಡಾಕ್ಟರ್ NS ರಾಮೇಗೌಡರು ಇವತ್ತು ಇಲ್ಲಿ ಬಂದಿದ್ದಾರೆ. ಇವತ್ತು ಆಶೀಶ್ ಬಳ್ಳಾರ್ ತಾವು ಗಮನಿಸಿದ್ದೀರಿ, ನಮ್ಮ ಭಾರತಕ್ಕೆ ಕ್ರೀಡಾ ವ್ಯವಸ್ಥೆಗೆ ಇಂಡಿಯನ್ ಕ್ಯಾಪ್ಟನ್ ಆಗಿ ಇವತ್ತು ಕೆಲಸ ಮಾಡಿದ್ದು, ಸೇವೆ ಮಾಡಿದಂಥವ್ರು. ಹಂಗೆ ನಾನು ಎಲ್ಲರ ಹೆಸರು ನಾನು ಯಾಕೆ ಹೇಳಕ್ಕಾಗ್ತದೆ, ಕೆಲವು ಹೆಸರುಗಳನ್ನ ನಮ್ಮ ಶಿವರಾಜ್ ತಂಗಡಿಯವರು ಮಾತಾಡಿದ್ರು. ಈ ಹಾರ ಹಾಕಿದೀವಲ್ಲ, ಈ ಹಾರ ಬಹಳ ಭಾರ ಕೂಡ ಇದು. ಮುಂದಕ್ಕೆ ಇಷ್ಟಾದ್ರೂ ಕೂಡ ನಾವು ಸಾಧನೆ ಮಾಡೋದು ಕೂಡ, ಪ್ರಶಸ್ತಿ ಸಿಕ್ಕರೂ ಕೂಡ ಇನ್ನ ಅವ್ರಿಗೆ ಹೆಚ್ಚಿಗೆ ಸೇವೆಯನ್ನ ಮಾಡಬೇಕು ಅಂತೇಳಿ ಒಂದು ದೊಡ್ಡ ಸಂದೇಶವನ್ನ ಮುಂದಕ್ಕೂ ಕೂಡ ಸಿಕ್ಕಿದೆ. ಮತ್ತೊಂದು ನಾನು ಕೊನೆಗೆ ಒಂದು ಮಾತು ಹೇಳ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನೀವೇನ್ ಸಾಧನೆ ಮಾಡಿದ್ರಿ, ಇದು ಶಾಶ್ವತ ಆದಂತ ಕೆಲಸ. ಭಗವಂತ ನಿಮಗೆ ಇನ್ನ ಹೆಚ್ಚಿಗೆ ಆರೋಗ್ಯವನ್ನ ಕೊಡ್ಲಿ, ಇನ್ನ ಹೆಚ್ಚಿಗೆ ಸೇವೆ ಮಾಡುವಂತ ಶಕ್ತಿ ಸಿಗ್ಲಿ, ಇಡೀ ಸಮಾಜದ ಎಲ್ಲ ವರ್ಗ ಜನರಿಗೂ ಮಾದರಿಯಾಗಲಿ.